ಪೂರ್ವಾಶ್ರಮದಲ್ಲಿ ಗುರುಗಳ ಕ್ಲಾಸ್ಮೇಟ್ ಇವರು.
ಓ ಸೂಪರ್. ಶ್ರೀಮತೆ ರಾಮಾನುಜಾಯ ನಮಃ. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ನಮ್ಮ ಪ್ರಾಚೀನ ಇತಿಹಾಸ ಮತ್ತು ಪುರಾತತ್ವ ಅಧ್ಯಯನ ವಿಭಾಗಕ್ಕೆ ನಮ್ಮ ಆತ್ಮೀಯರುಗಳಾದಂತಹ ಎಡತೊರೆ ಶ್ರೀ ಶ್ರೀ ಯೋಗಾನಂದ ಭಾರತಿ ಸ್ವಾಮಿಗಳ ಮಠದಿಂದ ನಮ್ಮ ಶ್ರೀಧರ್ ಭಟ್ರು ಮತ್ತು ನಮ್ಮ ದತ್ತಾತ್ರೇಯ ಭಟ್ರು ಮತ್ತು ನರಸಿಂಹ ಸೋಮಯಾಜಿ, ತಾವು ಸೋಮಯಾಜಿಗಳು, ಓಕೆ, ಇವರೆಲ್ಲ ಬಂದಿದ್ದರು. ಮಧ್ಯದಲ್ಲಿ ನಮ್ಮ KM ದೊಡ್ಡಿಯ ಎಲ್ಲ ವೆಂಕಟೇಗೌಡರು, ವೆಂಕಟೇಶು, ಶ್ರೀನಿವಾಸು ಎಲ್ಲ ಇಲ್ಲೇ ಇದ್ದಾರೆ. ಇವತ್ತು ವಿಶೇಷ ಏನಪ್ಪ ಅಂತಂದರೆ, ನಮ್ಮ ಹತ್ರ ಬಹಳ ಸಲ ಈ ಶಾಸನಗಳು, ಪುಸ್ತಕಗಳು ಈ ಥರದ ವ್ಯಕ್ತಿಗಳನ್ನು ಜಾಸ್ತಿ ನಮ್ಮ ಹತ್ರ ತಂದು ಇದ್ರ ಬಗ್ಗೆ ಕೇಳ್ತಾರೆ. ಇವತ್ತು ಒಂದು ಪ್ರಾಚ್ಯ ವಸ್ತುಗಳನ್ನು ಮಠದಿಂದ ತಂದಿದ್ದಾರೆ. ಇದು ಅರ್ಕೇಶ್ವರ ಸ್ವಾಮಿ ದೇವಾಲಯ, KR ನಗರ, ಎಡತೊರೆ. ಈ ಜಾಗದಲ್ಲಿ ಸಿಕ್ಕಿರುವಂತಹ, ಭೂಮಿಯ ಒಳಭಾಗದಲ್ಲಿ ಸಿಕ್ಕಿರುವಂತಹ ವಸ್ತುಗಳು. ಇದರಲ್ಲಿ ಮೊದಲನೇದು ಒಂದು ಪಾತ್ರೆ. ಇದನ್ನು ನಾವು ತೀರ್ಥ ಪಾತ್ರೆ ಅಂತ ಕರಿಬೋದು. ಒಂದು ಸಣ್ಣ ತೀರ್ಥದ ಪಾತ್ರೆ ಅಂತ ಇದೆ ಇದು. ಇದರಲ್ಲಿ 4 ಗುಬ್ಟುಗಳು, ಅಂದರೆ ಕೆಳಗಡೆ ಗುಬ್ಬಿ ಥರ ಮಾಡಿದ್ದಾರೆ ಕುಳಿತುಕೊಳ್ಳೋಕ್ಕೆ. ಯಾಕೆಂದರೆ ಈ ಪಾತ್ರೆ ಕೆಳಗಡೆ ಇಟ್ಟರೆ ಪಾನ ಪಾತ್ರೆ ಟೈಪು. ಅದು ಅಲ್ಲದೆ ಇದು ತುಂಬ ಗಟ್ಟಿ ಇದೆ. ಏನು ಅಂತಾರೆ, ಕಂಚಿನ ಪಾತ್ರೆ ಇದು. ಅದನ್ನು ಎರಡು ಭಾಗ ಇದೆ, ಹಿತ್ತಾಳೆ ಮತ್ತು ಕಂಚು ಅಂತ. ಇದನ್ನು ನಾವು ಕಂಚು ಅಂತ ಹೇಳ್ಬೋದು. ಯಾಕಂದರೆ ಹಿತ್ತಾಳೆ ಸಾಮಾನ್ಯವಾಗಿ ಒಡೆದೋಗೋದಿಲ್ಲ, ಇದರಲ್ಲಿ ಒಡೆದಿರೋದು ಕಾಣ್ತಾ ಇರೋದ್ರಿಂದ ಇದನ್ನು ನಾವು ಕಂಚು ಅಂತ ಕರಿಬೋದು. ಯಾಕಂದರೆ ಹಿತ್ತಾಳೆಗಿಂತ ಕಂಚಲ್ಲಿ ನಾವು ನೀರಿಟ್ಟರೆ ಅದನ್ನು ಕುಡಿಬೋದು ಅನ್ನೋದು ಕೂಡ ಒಂದು ಶಾಸ್ತ್ರೀಯವಾಗಿಯೂ ಇದೆ, ವೈಜ್ಞಾನಿಕವಾಗಿಯೂ ಇದೆ. ಹಾಗಾಗಿ ಇದು ಕಂಚಿನ ಪಾತ್ರೆ ಮೇಲ್ಭಾಗದಲ್ಲಿ ಇದಿದೆ. ಅದೇ ರೀತಿಲಿ ಇದು ಒಂದು ಶಂಖದ ಪೀಠದ ಥರ ಇದೆ. ಹಾಗೆ ಇದೊಂದು ಕಮಂಡಲು. ಇದು ಬಹುಶಃ ಪೂರ್ತಿ ತಾಮ್ರದಲ್ಲೇ ಇದೆ. ಇದು ತಾಮ್ರದ ಜಾಸ್ತಿ ಭಾಗ ನನಗೆ ಕಾಣ್ತಾ ಇದೆ. ತಾಮ್ರದ ಭಾಗ ಅಂದರೆ ಕಾಪರ್, ಇದು ಬ್ರಾನ್ಸು ಮತ್ತು ಇದು ಕೂಡ ಕಾಪರ್ ಥರ ಕಾಣ್ತಾ ಇದೆ. ಇದು 4 ದೀಪಗಳನ್ನು ತಂದಿದ್ದಾರೆ, 3 ದೀಪಗಳು, ಮಣ್ಣಿನ ದೀಪಗಳು. ಇದು ತಂದು ಇದರ ಕಾಲಮಾನ ಏನು ಆರ್ಕಿಯಾಲಜಿ ಪ್ರಕಾರ ಅಂತ ಕೇಳಿದ್ದಾರೆ. ಸೊ ಇದನ್ನು ನೋಡಿದಾಗ the time period of these artefacts can be ascertain to 300 to 400 years after Vijayanagara period ಅನ್ನೋದು ನನ್ನ ಅಭಿಪ್ರಾಯ. ಅಂದರೆ ವಿಜಯನಗರ ಕಾಲದ ನಂತರದಲ್ಲಿ ಬಂದಿರಬಹುದಾದಂತಹ ಪಾತ್ರೆಗಳು, ಅಂದರೆ ಒಂದು 300ರಿಂದ 400 ವರ್ಷಗಳ ಹಳೆಯದು ಅನ್ನೋದು ನಮ್ಮ ಅಭಿಪ್ರಾಯ. ಬಹುಶಃ ಅವರು ಎಕ್ಸ್ಪೆಕ್ಟ್ ಮಾಡೋದು ಇನ್ನೂ ಜಾಸ್ತಿ ಇರ್ಬೋದು, ಅದೆಲ್ಲ ಅವರವರ ಮನಸ್ಸಿಗೆ ಬಿಟ್ಟಿದ್ದು ಭಾವಗಳು. ಆದರೆ ನಮ್ಮದು ಹಾಗಂತ ಅನಿಸುತ್ತೆ. ಅದು ಅಲ್ಲದೆ ಈ ಪಾತ್ರೆಗಳು ಮತ್ತು ಇದರ ಕಾಲಮಾನಗಳು ಮತ್ತು ಇದರಲ್ಲಿರುವ ಸ್ಟೈಲ್ಸ್ಗಳು, ಇದರಲ್ಲಿ ಬರೆದಿರುವಂತಹ, ಇಲ್ಲಿ ಮಧ್ಯದಲ್ಲಿ ನೀವು ನೋಡ್ಬೋದು ಕಮಲದ ದಳಗಳ ಚಿತ್ರಣಗಳು ಮೇಲೆ ಕೊರೆದಿರೋದು, ಇದೆಲ್ಲ ನೋಡಿದಾಗ ನಮಗೆ ಹಾಗಂತ ಅನಿಸುತ್ತೆ.
ಸೊ ಇಂತಹ ಆರ್ಟಿಫ್ಯಾಕ್ಟ್ಸ್ಗಳನ್ನು ಅದರದ್ದೊಂದು ಗಿಂಡಿ ಮತ್ತು ಮೇಲ್ಭಾಗದ ಮುಖ ಅದು ಹೊರಟೋಗಿದೆ.
ಅಂದರೆ ಅದು
ಅದರ ಪುನರ್ಚಿತ್ರಣವನ್ನು ಮಾಡಿದ್ರೆ ಹೀಗಿರಬಹುದು ಅಂತ ನನ್ನ ಅಂದಾಜು. ಹೀಗಿತ್ತು ಇದು. ಇಲ್ಲೊಂದು ಚಿಕ್ಕದಾದಂತಹ ಹೋಲ್ ಇದೆ, ಹಾಗಾಗಿ ಇದು ಹೀಗಿರ್ಬೋದು ಅಂತ. ಒಟ್ಟಿನಲ್ಲಿ ಅವರಿಗೆ ನಾನು ಈ 300ರಿಂದ 400 ವರ್ಷದ ಕಾಲಮಾನವನ್ನು ಹೇಳಿದ್ದೀನಿ. ಇದು ನನ್ನ ಅನುಭವದಲ್ಲಿ ನಾನು ಹೇಳಿದ್ದೀನಿ. ನಿಖರವಾದ ಕಾಲಮಾನ ಬೇಕು ಅಂತ ಹೇಳಿದ್ರೆ ಅವರು ಥರ್ಮೋಲ್ಯುಮಿನಿಸೆನ್ಸ್, ಕಾರ್ಬನ್ ಡೇಟಿಂಗ್ ಈ ರೀತಿ ಬೇರೆ ಯಾವುದಾದ್ರೂ ಆರ್ಕಿಯಾಲಜಿಕಲ್ ಸೈಂಟಿಫಿಕ್ ಟೆಸ್ಟ್ಗಳಿಗೆ ಹೋಗಬಹುದು ಅಂತ ಹೇಳಿದ್ದೀನಿ. ಅಷ್ಟು ಪ್ರಮುಖವಾದರೆ ಇದು ನಿಮಗೆಲ್ಲ ತೋರಿಸೋಣ ಅಂತ ಅನ್ನಿಸ್ತು, ಒಂದು ಚಿಕ್ಕ ವಿಡಿಯೋ ಮಾಡಿದ್ದೀನಿ.
ನನಗೆ ನಾನು ಅದನ್ನೇ.
ನಮಸ್ಕಾರಗಳು.